ನನ್ನ ಮೂಲ ಪ್ರಶ್ನೆ ಇದ್ದಿದ್ದು ಏನಂತಂದರೆ, ರಾಹುಲ್ ಗಾಂಧಿಯವರು ಅಧ್ಯಕ್ಷರಾದ ನಂತರ ಅಥವಾ ಇತ್ತೀಚೆಗೆ ಅವರು ಪಕ್ಷದ ಒಂದು ನೇತೃತ್ವ ವಹಿಸಿಕೊಂಡ ನಂತರ ಹಲವಾರು ಯುವ ನಾಯಕರು ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ.
ಹಾಂ. ಹ್ಞೂ.
ಸೊ ಮೊನ್ನೆ ತಾನೇ ಮುರಳಿ ದೇವರ, ಮಿಲಿಂದ್ ದೇವರ ಕೂಡ ಅವರು ಕೂಡ ಪಕ್ಷ ಬಿಟ್ಟು ಹೋದರು.
ಮಿಲಿಂದ್ ದಿಯೋರಾ. ಹೌದು. ಹ್ಞೂ
ಸೊ ಇಂಥ ಸಂದರ್ಭದಲ್ಲಿ ನೀವು ಹೇಳ್ತಾ ಇದ್ದೀರಾ ಯುವಕರಿಗೂ ಅವಕಾಶ ಇದೆ ಮತ್ತು ಹಿರಿಯರು ಮತ್ತು ಯುವಕರು ಎರಡೂ ಬ್ಲೆಂಡ್ ಆಗಿ ನಾವು ಪಕ್ಷ ಮುನ್ನಡೆಸ್ತಾ ಇದ್ದೀವಿ ಅಂತೇಳಿ. ಸೊ ಆ ಥರದ ಲಕ್ಷಣಗಳು ಎಲ್ಲೂ ಕಾಣ್ತಾ ಇಲ್ಲ. ಅನೇಕ ನಾಯಕರು ಪಕ್ಷ ಬಿಟ್ಟು ಹೋಗ್ತಾ ಇದ್ದಾರೆ, ಅದು ಯುವ ನಾಯಕರು.
ಹ್ಞೂ ಹ್ಞೂ.
ಸೊ ಮುಂದೆ ಪಕ್ಷ ಹೇಗೆ ಸಂಘಟನೆ ಮಾಡಲಿಕ್ಕೆ ಸಾಧ್ಯ, ಪಕ್ಷ ಹೇಗೆ ಒಂದು ಪ್ರಬಲವಾದಂತಹ BJPಯನ್ನು ಎದುರಿಸಲಿಕ್ಕೆ ಸಾಧ್ಯ ಅಂತ?
ಸರ್, ಯಾವುದೇ ಪಕ್ಷ, BJP ಆಗ್ಬೋದು, congress ಆಗ್ಬೋದು, congress ಬಿಟ್ಟು ಹೋಗ್ತಾರೆ, BJP ಬಿಟ್ಟು ಹೋಗ್ತಾರೆ. ಪ್ರತಿ ಒಂದು ಪಾರ್ಟಿನೂ ಒಂದು ಸಾಗರ ಇದ್ದಂಗೆ. ಲೀಡರ್ಸ್ಗೆ ನಮ್ಮ ದೇಶದಲ್ಲಿ ಏನು ಕಮ್ಮಿ ಇಲ್ಲ. ಲೀಡರ್ಶಿಪ್ ಅನ್ನೋದು ಬ್ಲಡ್ಡಲ್ಲೇ ಬರುತ್ತೆ, ಹುಟ್ಕೋತಾರೆ ಹೊಸಬ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಬಿಟ್ಟು ಹೋದಂತಹ congress ಏನು ಯುವ ನಾಯಕರುಗಳ ಬಗ್ಗೆ ಹೇಳ್ತಿದ್ರಲ್ಲ ಸರ್, ಅವರೆಲ್ಲ congress ಗೆದ್ದಿರುವಾಗ ಕ್ಯಾಬಿನೆಟ್ ಲೆವೆಲಲ್ಲಿ ಕೂತಿದ್ದವರು ಸರ್. ಇವತ್ತು congress ಒಂದು ಸ್ಟೆಪ್ ಬ್ಯಾಕ್ ಇದೆ ಅನ್ನೋ ಕಾರಣಕ್ಕೆ ಬಿಟ್ಟು ಹೋದ್ರು ಅಂದ್ರೆ ಇದು ಪಕ್ಷದ ಬಗ್ಗೆಗಿಂತ ಅವರ ಒಂದು ಐಡಿಯಾಲಜಿ, ಅವರ ಒಂದು ಕಮಿಟ್ಮೆಂಟ್ ಬಗ್ಗೆ ಪ್ರಶ್ನೆ ಮಾಡಬೇಕು ನನ್ನ ಪ್ರಕಾರ. ಯಾಕಂದ್ರೆ ಸಿಂಧಿಯಾ ಅವ್ರು ತಗೊಳ್ಳಿ, ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದವರು. ಇವತ್ತೇನ್ ಸಿಕ್ಕಿದೆ ಸರ್? ಅವ್ರು ಇವತ್ತು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿರ್ಬೋದು, but he had a very powerful position ಪಾರ್ಟಿಯಲ್ಲೂ ಕೂಡ. ಬಟ್ ಆದರೂ ಅವರು ಇವತ್ತು ಅರ್ಥ ಆಗಿರುತ್ತೆ, ಹೋದ್ಮೇಲೆ ಈಗ ವಾಪಸ್ ಬರೋಕ್ಕಾಗಲ್ಲ. ಅವರಿಗೆ ಇವತ್ತು ಸಿಗ್ತಿರುವಂತಹ ಮರ್ಯಾದೆ BJPಯಲ್ಲಿ ನೀವೇ ನೋಡ್ತಾ ಇದ್ದೀರಿ. ನಮ್ಮ ಪಾರ್ಟಿಯಲ್ಲಿ ಹೆಂಗಿದ್ರು ಅವರು, ಟಾಪ್ ಮೋಸ್ಟ್ ಹೈಕಮಾಂಡ್ ಜೊತೆ ಇದ್ರು. As simple as that.
so ಅಂದರೆ ನಿಮ್ಮ ಪ್ರಕಾರ ಯುವಕರಿಗೂ ಅವಕಾಶ ಇದೆ, ಅವರು ಅವಕಾಶವಾದಿಗಳಾಗಿದ್ದರು, ಆ ಕಾರಣಕ್ಕೆ ಬಿಟ್ಟು ಹೋಗಿದ್ದಾರೆ ಅಂತ.
ಅವಕಾಶವಾದಿಗಳಾಗಿದ್ರು, ಹೌದು.
ಅಲ್ಲೂ
BJPಯಲ್ಲಿ ಈಗ BJP ಬಿಟ್ಟೋಗೋರು ತುಂಬಾ ಜನ ಇದ್ದಾರೆ ಸರ್, ಅವರು ಬಂದಿದ್ದಾರೆ congress ಗೆ, congress ಬಿಟ್ಟೋದವರು ತುಂಬಾ ಜನ ಇದ್ದಾರೆ, ಈ ಎಲೆಕ್ಷನ್ ಅಲ್ಲೇ ನೋಡಿದ್ದೀರಿ. ಸೊ ಒಬ್ಬೊಬ್ರು ಜೆನ್ಯೂನ್ ಆಗಿ ಐಡಿಯಾಲಜಿನ, ಅಯ್ಯೋ ಇದೇನಿದು ಈ ಮಟ್ಟಕ್ಕೆ ಹೊಟ್ಟೋಯ್ತಲ್ಲ BJP, ಆ ಹಳುಬ್ರೆಲ್ಲ ಈ ಮಟ್ಟಕ್ಕೆ ಹೊಟ್ಟೋಯ್ತಲ್ಲ BJP, ಒಂದು ಟೈಮಲ್ಲಿ ವಾಜಪೇಯಿ ಸರ್ ಇರುವಾಗ ಅವ್ರಿರುವಾಗ ಇದ್ದಂತಹ BJP ಅಲ್ಲ ಅಂತ ಬಿಟ್ಟು ಬಂದವ್ರು ತುಂಬಾ ಜನ ಇದ್ದಾರೆ. ಆ ರೀತಿ ಅವರವರಿಗೆ ಅನಿಸಿಕೆಗೆ ಹೋಗಿರ್ತಾರೆ, ಒಬ್ಬೊಬ್ರು ಅವಕಾಶವಾದಿಗಳಾಗಿ ಹೋಗಿರ್ತಾರೆ.
ಸೊ ಬೆಂಗಳೂರಲ್ಲಿಯೂ ಕೂಡ ಈ BBMP election ಅನ್ನೋದು because of matter ಕೋರ್ಟಲ್ಲಿ ಇರೋ ಕಾರಣಕ್ಕೆ 2 ವರ್ಷ ಆದರೂ ಈವರೆಗೂ ಏನಾಗ್ತಾ ಇಲ್ಲ.
ಹೌದು. ಹ್ಮ್
ಸೊ ಮುಂದೆ ಆಗೋ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ.
ಹ್ಮ್
ಆ ಕಾರಣಕ್ಕೆ ಈ ಪ್ರಶ್ನೆ ಆ್ಯಕ್ಚುಲಿ ನಿಮಗೆ ಸೂಕ್ತ ಅಲ್ಲ, ಆದರೂ ಕೂಡ ನೀವು congress ಪಕ್ಷದಲ್ಲಿರೋ ಕಾರಣಕ್ಕೆ ಕೇಳ್ತಾ ಇದ್ದೀನಿ. ಬೆಂಗಳೂರು ಅಭಿವೃದ್ಧಿ ಅನ್ನೋದು ತುಂಬ ಒಂದು, ಬೆಂಗಳೂರು ಅನ್ನೋದು ಒಂದು ದೊಡ್ಡ ಸಾಗರ ಇದ್ದಾಗೆ.
ಹ್ಮ್.
ಸೊ ಇದ್ರ ಮೇಲೆ ಇಡೀ ಜಗತ್ತಿನ ಕಣ್ಣಿದೆ. ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಇಲ್ಲಿ ರಸ್ತೆಗಳಾಗಿರ್ಬೋದು, ಇಲ್ಲಿ ಟ್ರಾಫಿಕ್ ಆಗಿರ್ಬೋದು, ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, so law and order ಆಗಿರ್ಬೋದು, ಎಲ್ಲ ಚೆನ್ನಾಗಿರ್ಬೇಕಂತ ಬಯಸ್ತಾರೆ.
ಹೌದು ಹೌದು ಸರ್.
ಯಾಕಂದರೆ ಇಡೀ ಜಗತ್ತೇ ಈ ಕಡೆ ನೋಡ್ತಾ ಇರುತ್ತೆ.
ಹೌದು.
ಸೊ ಅಂಥದ್ರಲ್ಲಿ ಇವಾಗ ಅಷ್ಟೊಂದು ಡೆವಲಪ್ಮೆಂಟ್ಗಳಾಗ್ತಾ ಇಲ್ಲ.
ಹ್ಮ್
ಸೊ ಗ್ಯಾರಂಟಿಗಳ ಕಾರಣ ಆಗಿರ್ಬೋದು, ಇನ್ನೊಂದು ಕಾರಣ ಆಗಿರ್ಬೋದು ಅದಕ್ಕೆ. ಸೊ ಗ್ಲೋಬಲಿ ಅಷ್ಟೊಂದು ಬೆಂಗಳೂರಿಗೆ ಇನ್ಫ್ರಾಸ್ಟ್ರಕ್ಚರ್ಗೆ ಅಷ್ಟೊಂದು ಒತ್ತು ಕೊಡ್ತಾ ಇಲ್ಲ ಅನ್ನೋ ಒಂದು ಭಾವನೆ ಇದೆ. ಒಂದು ಅದಕ್ಕೆ ಸ್ಥಳೀಯ ಇಲ್ಲಿ BBMP representative ಇಲ್ಲ ಅನ್ನೋ ಕಾರಣನೂ ಕೂಡ.
ಹ್ಮ್.
ಸೊ ಇದು ಸರ್, BJP ಸಮಯದಲ್ಲಿ ಎಲೆಕ್ಷನ್ ಆಗಬೇಕಿತ್ತು. ನಮ್ಮ ಪಕ್ಷ ಬಂದು ಒಂದು ವರ್ಷ ಆಗಿದೆ, ಎಲೆಕ್ಷನ್ ಮಾಡ್ಬೇಕು ಅನ್ಕೊಂಡ್ವಿ, ಆದರೆ ಕೋರ್ಟಲ್ಲಿದೆ ಕೇಸು. ಇಲ್ದಿದ್ರೆ ನಾವು ಪ್ರಾಮಿಸ್ ಮಾಡಿದ್ದೆ ಆದಷ್ಟು ಬೇಗ BBMP elections ಮಾಡ್ತೀವಿ ಅಂತ. ಆದರೂ ಈಗ ಏನು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ನಮ್ಮ DCM DK Shivakumar sir ಇದ್ದಾರೆ, ಅವರು he is almost always on field. ನೀವು ನೋಡಿದರೆ BBMP ರೋಡ್ಗಳ ಪರಿಶೀಲನೆ ಆಗ್ಬೋದು, ಪ್ರತಿಯೊಂದು ಏರಿಯಾಗೆ ವಿಸಿಟ್ ಮಾಡ್ತಿದ್ದಾರೆ. ಇವಾಗ ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಗೂ ವಿಸಿಟ್ ಮಾಡಿ DK Shivakumar sir ಯಾರು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ, ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಅಂತ.
ಸಹಕಾರ.
ಅಂದರೆ ಪ್ರತಿಯೊಂದು ಏರಿಯಾಗಳಿಗೆ ಹೋಗಿ ಜನಗಳ ಜೊತೆ ಡೈರೆಕ್ಟಾಗಿ deputy chief minister, Bengaluru incharge minister ಆಗಿ BBMP through ಜನಗಳ ತೊಂದರೆಗಳನ್ನು ತಿಳ್ಕೊತಾ ಇದ್ದಾರೆ. ಇದುವರೆಗೂ ಯಾವುದೇ ಸರ್ಕಾರದಲ್ಲೂ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ಗಳು ಈ ಮಟ್ಟಕ್ಕೆ ಮಾಡಿರೋದು ನಾನು ನೋಡಿಲ್ಲ, to be honest. Very good initiative. ತೊಂದರೆಗಳನ್ನು ಆಲಿಸ್ತಾ ಇದ್ದಾರೆ. ಬರೀ ಜನಗಳಷ್ಟ ಅಷ್ಟೇ ಅಲ್ಲ, ಹಲವಾರು ಏನು ಸಿವಿಲ್ ಸೊಸೈಟಿ ಆರ್ಗನೈಸೇಷನ್ಸ್ಗಳ ಜೊತೆ ಮಾತಾಡ್ತಾ ಇದ್ದಾರೆ, ಏನು ತೊಂದರೆ ಅಂತ ತಿಳ್ಕೊತಾ ಇದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಅಂತ ಏನು ಶುರು ಮಾಡ್ತಾ ಇದ್ದೀವಿ ನೋಡಿ ಸರ್, ಇನ್ನು 5 ವರ್ಷದಲ್ಲಿ ಬೆಂಗಳೂರು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ. ಈ ನಮ್ಮ ಸರ್ಕಾರ ಬಂದು 9 ತಿಂಗಳಾಗಿದೆ, 9 ತಿಂಗಳ, 8 ತಿಂಗಳಾಗಿದೆ.
8 ತಿಂಗಳು.
ನಮ್ಮ ಸರ್ಕಾರ ಬಂದು 8 ತಿಂಗಳಾಗಿದೆ. 8 ತಿಂಗಳಲ್ಲಿ ನಾವು ಒಂದು 5 ಗ್ಯಾರಂಟಿಗಳ ಅನುಷ್ಠಾನ ಮಾಡಿದ್ದೀವಿ. ಬೆಂಗಳೂರಿನಲ್ಲಿ ಹಲವಾರು ಪ್ರಾಜೆಕ್ಟ್ಗಳು ಶುರುವಾಗಿದೆ. ಅದರ ಜೊತೆ ಇವರು ಈ ಒಂದು ಜನಗಳ ಹತ್ರ ಹೋಗಿ ಅವರ ಒಂದು ತೊಂದರೆಗಳನ್ನು ಸ್ವೀಕರಿಸ್ತಾ ಇದ್ದಾರೆ, ಅವರ ಒಂದು ತೊಂದರೆಗಳನ್ನು ಆನ್ ಸ್ಪಾಟ್ ಏನು ಇದಕ್ಕೆ ಸೊಲ್ಯೂಷನ್ಸ್ ಕೊಡ್ತಾ ಇದ್ದಾರೆ. That's something very different and very huge.